ನಿಮ್ಮ ಪ್ರಕಾರ ಯಾರು ಆ, ಐದು ಜನ ಫೈನಲಲ್ಲಿ ಇರ್ತಾರೆ, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಾರ್ದು ಅಂತ ಹೇಳಿ?
ನನ್ನ ಪ್ರಕಾರ ನನಗೆ ಟಾಪ್ ಫೈಯಲ್ಲಿ ಯಾರೂ ಲಿಸ್ಟ್ ಇಲ್ಲ.
ಹ್ಮ್
ನನಗೆ ಬಂದಾಗ ಇದ್ದಿದ್ದು ಅಷ್ಟೇ ಸಂಗೀತ, ಕಾರ್ತಿಕ್ ಆ್ಯಂಡ್ ವಿನಯ್.
ಹ್ಮ್
ಬಟ್ ಇವಾಗ ನನಗೆ ಇಬ್ಬರೇ ಕಾರ್ತಿಕ್ ಆ್ಯಂಡ್ ವಿನಯ್ ಅಂತ ಅನಿಸುತ್ತೆ. ಬಟ್ ವಿನಯ್ ಗೆಲ್ಲೇಬೇಕು ನನಗೆ. ಬಟ್ ಗೆಲ್ಲೋದು ಯಾರು ಅಂತಂದರೆ ಕಾರ್ತಿಕ್ಕು ಅಂತ ಅಂತ ಅನಿಸುತ್ತೆ ನನಗೆ.
ಪ್ರತಾಪ್ ಬಗ್ಗೆ ಹೇಳೋದಾದ್ರೆ?
ಪ್ರತಾಪ್ ತುಂಬ ಸೈಲೆಂಟ್ ಆಗ್ತಾರೆ. ಸ್ವಲ್ಪ ಸಮಯದ ನಂತರ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾರೆ, ಇಲ್ಲಾಂದರೆ ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ಟಾಸ್ಕಲ್ಲೂ ಅಷ್ಟೇ ಅವರು ಸ್ಟ್ರಾಟಜೀಸ್ ಎಲ್ಲ ಅಷ್ಟು ವರ್ಕ್ ಆಗಲ್ಲ.
ಹ್ಮ್
ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಅಂತಾರೆ, ಬಟ್ ನಾನು ಯಾವತ್ತೂ ಅಷ್ಟು ನೋಡಿಲ್ಲ. ತುಂಬ ಯೋಚನೆ ಮಾಡೋದು ಜಾಸ್ತಿ, ಕ್ಯಾಲ್ಕುಲೇಟ್ ಮಾಡಿಕೊಂಡು ಮಾಡೋದು ಜಾಸ್ತಿ. ಬಟ್ ಫಿಸಿಕಲ್ ಟಾಸ್ಕೆಲ್ಲ ಬಂದರೆ ಸ್ವಲ್ಪ ಮಾಡೋದು ಕಷ್ಟ ಅವ್ರಿಗೆ.
ಓಕೆ, ಸಿರಿ ಮೇಡಮ್ನ ಸೇವ್ ಮಾಡಿದ್ದೆ ನಿಮ್ಗೆಲ್ಲರೂ ಮುಳ್ಳಾಯಿತು ಅಂತ ಅನ್ಸಿದ್ಯಾ ಅಂತ ಹೇಳಿ?
ಹೌದು, ನಿಜ. ಸಿರಿ ಮ್ಯಾಮು ಮತ್ತು ತುಕಾಲಿ ಅವ್ರನ್ನ ಸೇವ್ ಮಾಡಿದ್ದೇ ನಮಗೆ ಒಂದಿದಾಯಿತು, ತಪ್ಪನ್ನಿಸ್ತು ನನಗೆ. ಮಾಡಬಾರ್ದಾಯ್ತು, ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಿತ್ತು. ಅವ್ರನ್ನ ಮಾಡಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ I guess Siri ma'am ನನ್ನ ಜಾಗದಲ್ಲಿ ಇರ್ತಿದ್ರು, ನಾನು ಅಲ್ಲಿರ್ತಿದ್ದೆ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಸಲ ಡಿಸಿಷನ್ ಮಾಡಾದಮೇಲೆ.
ಓಕೆ, ವರ್ತೂರ್ ಸಂತೋಷ್ ಬಗ್ಗೆ?
ಇವಾಗ ವರ್ತೂರ್ ಸಂತೋಷ್ ಬಗ್ಗೆ ನನಗೆ ಆ್ಯಕ್ಚುಲಿ ಆಚೆ ಕಡೆ ಗೊತ್ತಿರಲಿಲ್ಲ ನನಗೆ. ಸೊ ಅವ್ರು ಯಾರು ಏನು ಎತ್ತ ಅಂತ.
ಅಂದ್ರೆ ಒಳಗೆ ಹೋಗುವಾಗ ಅವರು ಹುಲಿ ಉಗುರು ಮ್ಯಾಟ್ರ್ ನಿಮ್ಗೆ ಗೊತ್ತಿತ್ತು ಅನ್ಕೋತೀನಿ.
ಹಾಂ, ಅದು ನೋಡಿದ್ದೆ ನಾನು.
ಹ್ಮ್
ಬಟ್ ಎಕ್ಸಾಕ್ಟಾಗಿ ಏನು ಎತ್ತ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಅಷ್ಟು ನೋಡ್ತಿರ್ಲಿಲ್ಲ. ಸೊ ಬಟ್ ಬಿಗ್ ಬಾಸಿಂದ ಒಂದು ಕಂಟೆಸ್ಟೆಂಟ್ ಆಚೆ ಬಂದಿದ್ದರು ಅದಂತ ಗೊತ್ತಿತ್ತು, ಬಟ್ ಅಷ್ಟು ಐಡಿಯಾ ಇರಲಿಲ್ಲ ನನಗೆ ಅದರದ್ದು. ಸೊ ಒಳಗೆ ಹೋದಾಗ ಅವರು ಒಂಥರ ಮಗು ಥರ, ಅವರು ಅಟ್ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ ಸ್ವಲ್ಪ. ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನು ಇವ್ರು ರಿಪೀಟ್ ಮಾಡೋದು ಜಾಸ್ತಿ.
ಹ್ಮ್
ಬಟ್ ಸ್ಟ್ಯಾಂಡ್ ಅಂತ ಬಂದಾಗ ತಗೊತಾರೆ, ಮಾತು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್
ಅದರಲ್ಲಿ ಎತ್ತಿದ ಕೈ ನಿಜವಾಗ್ಲೂ ತುಂಬ ಮಾತು ಅಂತ ಬಂದಾಗ ಒಂದು ಮೀನಿಂಗ್ಫುಲ್ ಮಾತಾಡ್ತಾರೆ.
ಹ್ಮ್
ಯಾವಾಗ ಇನ್ಫ್ಲೂಯೆನ್ಸ್ ಅಂತ ಅಂತ ಬ ಬಂದಾಗ ಮಾತುಗಳು ಬರುತ್ತೆ ಅಲ್ಲ, ಆ ಮಾತುಗಳು ಅವ್ರಿಗೆ ಅವ್ರ ಬಾಯಲ್ಲಿ ಆಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಮಾತು ಹೇಳ್ಬೇಕಾದ್ರೆ ಅವರು ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ಲಾಸ್ಟಲ್ಲಿ ಮರ್ತೋಗ್ತಾರೆ, ಇಲ್ಲ ಸ್ಲೋ ಆಗಿ ಹೋಗ್ತಾರೆ. ಆವಾಗಲೇ ಗೊತ್ತಾಗುತ್ತೆ ಇದು ಇವ್ರ ಮಾತಲ್ಲ, ಇದು ಯಾರೋ ತುಂಬಿಸಿರೋ ಮಾತು ಅಂತ.
ಓಕೆ
ಸೊ ಅದು ಬಿಟ್ಟರೆ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ ನಿಮ್ಮ ಪ್ರಕಾರ ಯಾರು ಆ, ಐದು ಜನ ಫೈನಲಲ್ಲಿ ಇರ್ತಾರೆ, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಾರ್ದು ಅಂತ ಹೇಳಿ?
ನನ್ನ ಪ್ರಕಾರ ನನಗೆ ಟಾಪ್ ಫೈಯಲ್ಲಿ ಯಾರೂ ಲಿಸ್ಟ್ ಇಲ್ಲ.
ಹ್ಮ್
ನನಗೆ ಬಂದಾಗ ಇದ್ದಿದ್ದು ಅಷ್ಟೇ ಸಂಗೀತ, ಕಾರ್ತಿಕ್ ಆ್ಯಂಡ್ ವಿನಯ್.
ಹ್ಮ್
ಬಟ್ ಇವಾಗ ನನಗೆ ಇಬ್ಬರೇ ಕಾರ್ತಿಕ್ ಆ್ಯಂಡ್ ವಿನಯ್ ಅಂತ ಅನಿಸುತ್ತೆ. ಬಟ್ ವಿನಯ್ ಗೆಲ್ಲೇಬೇಕು ನನಗೆ. ಬಟ್ ಗೆಲ್ಲೋದು ಯಾರು ಅಂತಂದರೆ ಕಾರ್ತಿಕ್ಕು ಅಂತ ಅಂತ ಅನಿಸುತ್ತೆ ನನಗೆ.
ಪ್ರತಾಪ್ ಬಗ್ಗೆ ಹೇಳೋದಾದ್ರೆ?
ಪ್ರತಾಪ್ ತುಂಬ ಸೈಲೆಂಟ್ ಆಗ್ತಾರೆ. ಸ್ವಲ್ಪ ಸಮಯದ ನಂತರ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾರೆ, ಇಲ್ಲಾಂದರೆ ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ಟಾಸ್ಕಲ್ಲೂ ಅಷ್ಟೇ ಅವರು ಸ್ಟ್ರಾಟಜೀಸ್ ಎಲ್ಲ ಅಷ್ಟು ವರ್ಕ್ ಆಗಲ್ಲ.
ಹ್ಮ್
ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಅಂತಾರೆ, ಬಟ್ ನಾನು ಯಾವತ್ತೂ ಅಷ್ಟು ನೋಡಿಲ್ಲ. ತುಂಬ ಯೋಚನೆ ಮಾಡೋದು ಜಾಸ್ತಿ, ಕ್ಯಾಲ್ಕುಲೇಟ್ ಮಾಡಿಕೊಂಡು ಮಾಡೋದು ಜಾಸ್ತಿ. ಬಟ್ ಫಿಸಿಕಲ್ ಟಾಸ್ಕೆಲ್ಲ ಬಂದರೆ ಸ್ವಲ್ಪ ಮಾಡೋದು ಕಷ್ಟ ಅವ್ರಿಗೆ.
ಓಕೆ, ಸಿರಿ ಮೇಡಮ್ನ ಸೇವ್ ಮಾಡಿದ್ದೆ ನಿಮ್ಗೆಲ್ಲರೂ ಮುಳ್ಳಾಯಿತು ಅಂತ ಅನ್ಸಿದ್ಯಾ ಅಂತ ಹೇಳಿ?
ಹೌದು, ನಿಜ. ಸಿರಿ ಮ್ಯಾಮು ಮತ್ತು ತುಕಾಲಿ ಅವ್ರನ್ನ ಸೇವ್ ಮಾಡಿದ್ದೇ ನಮಗೆ ಒಂದಿದಾಯಿತು, ತಪ್ಪು ಅನ್ನಿಸ್ತು ನನಗೆ. ಮಾಡಬಾರ್ದಾಯ್ತು, ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಿತ್ತು. ಅವ್ರನ್ನ ಮಾಡಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ I guess Siri ma'am ನನ್ನ ಜಾಗದಲ್ಲಿ ಇರ್ತಿದ್ರು, ನಾನು ಅಲ್ಲಿರ್ತಿದ್ದೆ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಸಲ ಡಿಸಿಷನ್ ಮಾಡಾದಮೇಲೆ.
ಓಕೆ, ವರ್ತೂರ್ ಸಂತೋಷ್ ಬಗ್ಗೆ?
ಇವಾಗ ವರ್ತೂರ್ ಸಂತೋಷ್ ಬಗ್ಗೆ ನನಗೆ ಆ್ಯಕ್ಚುಲಿ ಆಚೆ ಕಡೆ ಗೊತ್ತಿರಲಿಲ್ಲ ನನಗೆ. ಸೊ ಅವ್ರು ಯಾರು ಏನು ಎತ್ತ ಅಂತ.
ಅಂದರೆ ಒಳಗೆ ಹೋಗುವಾಗ ಅವರು ಹುಲಿ ಉಗುರು ಮ್ಯಾಟ್ರ್ ನಿಮ್ಗೆ ಗೊತ್ತಿತ್ತು ಅನ್ಕೋತೀನಿ.
ಹಾಂ, ಅದು ನೋಡಿದ್ದೆ ನಾನು.
ಹ್ಞೂ
ಬಟ್ ಎಕ್ಸಾಕ್ಟಾಗಿ ಏನು ಎತ್ತ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಅಷ್ಟು ನೋಡ್ತಿರ್ಲಿಲ್ಲ. ಸೊ ಬಟ್ ಬಿಗ್ ಬಾಸಿಂದ ಒಂದು ಕಂಟೆಸ್ಟೆಂಟ್ ಆಚೆ ಬಂದಿದ್ದರು ಅದಂತ ಗೊತ್ತಿತ್ತು, ಬಟ್ ಅಷ್ಟು ಐಡಿಯಾ ಇರಲಿಲ್ಲ ನನಗೆ ಅದರದ್ದು. ಸೊ ಒಳಗೆ ಹೋದಾಗ ಅವರು ಒಂಥರ ಮಗು ಥರ, ಅವರು ಅಟ್ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ ಸ್ವಲ್ಪ. ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನು ಇವ್ರು ರಿಪೀಟ್ ಮಾಡೋದು ಜಾಸ್ತಿ.
ಹ್ಞೂ
ಬಟ್ ಸ್ಟ್ಯಾಂಡ್ ಅಂತ ಬಂದಾಗ ತಗೊತಾರೆ, ಮಾತು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಞೂ
ಅದರಲ್ಲಿ ಎತ್ತಿದ ಕೈ ನಿಜವಾಗ್ಲೂ ತುಂಬ ಮಾತು ಅಂತ ಬಂದಾಗ ಒಂದು ಮೀನಿಂಗ್ಫುಲ್ ಮಾತಾಡ್ತಾರೆ.
ಹ್ಞೂ
ಯಾವಾಗ ಇನ್ಫ್ಲೂಯೆನ್ಸ್ ಅಂತ ಅಂತ ಬ ಬಂದಾಗ ಮಾತುಗಳು ಬರುತ್ತೆ ಅಲ್ಲ, ಆ ಮಾತುಗಳು ಅವ್ರಿಗೆ ಅವ್ರ ಬಾಯಲ್ಲಿ ಆಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಮಾತು ಹೇಳ್ಬೇಕಾದ್ರೆ ಅವರು ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ಲಾಸ್ಟಲ್ಲಿ ಮರ್ತೋಗ್ತಾರೆ, ಇಲ್ಲ ಸ್ಲೋ ಆಗೋಗ್ತಾರೆ. ಆವಾಗಲೇ ಗೊತ್ತಾಗುತ್ತೆ ಇದು ಇವ್ರ ಮಾತಲ್ಲ, ಇದು ಯಾರೋ ತುಂಬಿಸಿರೋ ಮಾತು ಅಂತ.
ಓಕೆ
ಸೊ ಅದು ಬಿಟ್ಟರೆ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.